ಅದೆಷ್ಟೋ ಓದುವ ಆಸಕ್ತಿಯುಳ್ಳ ವಿದ್ಯಾರ್ಥಿಗಳಿಗೆ ಪ್ರೇರಣೆ, ಸರ್ಕಾರದ ಉನ್ನತ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಸಮಾಜಕ್ಕೆ ಹೆಮ್ಮೆಯನ್ನು ತಂದುಕೊಟ್ಟಂತಹ ವ್ಯಕ್ತಿ. ಪ್ರಯತ್ನವೊಂದು ಇದ್ದರೆ ಆರ್ಥಿಕ ಪರಿಸ್ಥಿತಿ ಕಾರಣವಾಗುವುದಿಲ್ಲ ಎನ್ನುವುದಕ್ಕೆ ನಿದರ್ಶನವಾಗಿ ನಿಂತಿರುವ ಮುಖ್ಯ ಅತಿಥಿಗಳಾದ ಶ್ರೀ ವಿಜಯ್ ಕುಮಾರ್ ಇವರನ್ನು ಮಾತಿನ ಪೀಠಕ್ಕೆ ಆಹ್ವಾನಿಸುತ್ತಾ ಇದ್ದೇವೆ.
ಜಾಸ್ತಿ ಏನು ಮಾತಾಡ್ಲಿಕ್ಕಿಲ್ಲ. ನಾನು ಒಳಗೆ ಬಂದ ಕೂಡಲೇ ಫಸ್ಟ್ ಎಲ್ಲರನ್ನು ನೋಡುವಾಗ ಎಲ್ಲರೂ ಪಂಚೆ ಉಟ್ಟಿದ್ರು. ನಾನು ಯಾಕಾದರೂ ಈ ಫಾರ್ಮಲ್ ಡ್ರೆಸ್ಸಲ್ಲಿ ಬಂದು ಅಂತ ಅನ್ನಿಸ್ತು. ನಾನು ಮುಂಚೆ ಹೇಳುದಿತ್ತು ನನ್ನ ತಂದೆಗೆ ಸೇಮ್, ಅವ್ರು ಯಾವಾಗಲೂ ಏನು ಪ್ಯಾಂಟ್ ಶರ್ಟ್ ಹಾಕ್ತಾ ಹೋಗ್ತಾ ಇದ್ರು, ನಿಮ್ಗೆ ಯಾಕೆ ಪಂಚೆ ಹಾಕ್ಲಿಕ್ಕೆ ಆಗೋದಿಲ್ಲ? ಇವತ್ತು ನನಗೆ ಅದೇ ರಿವರ್ಸ್ ನನಗೆ ಅನಿಸ್ತಾ ಉಂಟು, ನಾನು ಯಾಕೆ ಹಾಕೊಂಡು ಬರಲಿಲ್ಲ ನಾನು ಬೇರೆಯವರಿಗೆ ಹೇಳುವಾಗ ಅಂತ. ಅಂದರೆ ಅವರಿಗೆ ಪಂಚೆ ಹಾಕಿ ಮುಂಚೆ ಅಭ್ಯಾಸ ಆಗಿತ್ತು, ನನಗೆ ಫಾರ್ಮಲ್ ಹಾಕಿ ಬೋರ್ ಆಗ್ತಾ ಉಂಟು ಈಗ. ಸೊ ಪಂಚೆ ಯಾವಾಗ ಹಾಕುದು, ಅವಕಾಶ ಯಾವಾಗ ಸಿಗ್ತದೆ ಅಂತ ಕಾಯ್ತಾ ಇರ್ತೇನೆ. ಒಳಗೆ ಬರುವಾಗ ಅನಿಸ್ತು ಹಾಕೊಂಡ್ ಬರ್ಬೋದಿತ್ತಲ್ವಾ ಅಂತ. ಇದು ಮೊದಲನೇದು. ಜಾಸ್ತಿ ಏನು ಮಾತಾಡ್ಲಿಕ್ಕಿಲ್ಲ, ನಾನು ಅವಕಾಶ ಸಿಕ್ಕಿದಾಗ ಮಾತಾಡ್ತೇನೆ. ಆದರೆ ವಿದ್ಯಾರ್ಥಿಗಳಿರೋದ್ರಿಂದ ಈ ನಿಮಗೆ ಸ್ಕಾಲರ್ಶಿಪ್ಪನ್ನು ಇವತ್ತು ಕೊಡ್ತಾ ಇದ್ದಾರೆ. ಫಸ್ಟ್ ಅನಿಸ್ಬೋದು ನಮಗೆ ಈಗ ಹಣದ ಲೆಕ್ಕಾಚಾರ ಮಾತ್ರ ಬರೋದು ಪೇರೆಂಟ್ಸಿಗೆ ಹಾಗೆ ಸ್ಟೂಡೆಂಟ್ಸಿಗೆ. ಒಂದು 500 ರೂಪಾಯಿ ಸಿಕ್ಕಿದ್ರೆ, 1000 ಸಿಕ್ಕಿದ್ರೆ ಇದರಲ್ಲಿ ಏನು ಸಿಗ್ತದೆ ಅಂತ ಕ್ವಶನ್. ಅಥವಾ 5000 ಸಿಕ್ಕಿದ್ರೆ ನಮ್ದು ಇಡೀ ಏನು ನಿಮ್ಮ ಇಡೀ ಸ್ಟಡೀಸ್ ಮುಗೀತದ, ವಿದ್ಯಾಭ್ಯಾಸ ಮುಗೀತದ ಅಂತ ಕ್ವಶನ್ ಬರ್ತದೆ, ತಲೆಯಲ್ಲಿ ಇರ್ತದೆ. ಅಂದರೆ ಈಗ ಮಾತಾಡದಿದ್ರು ಕೂಡ ಒಂದು ಎಷ್ಟು ಅರ್ಧ ದಿನ ವೇಸ್ಟ್ ಆಯಿತು ನಮ್ದು. ಎಷ್ಟು 1000 ಅದರಲ್ಲಿರೋದು, 500 ಇರೋದು, 5000 ಇರೋದು ಅದಲ್ಲ. ಇಷ್ಟು ಒಂದು ಈಗ ಹೇಳಿದ್ರು ಒಂದು ಕೌಂಟು, 2 ಸ್ಟೂಡೆಂಟ್ಸಿಂದ 50 ಸ್ಟೂಡೆಂಟಿನವರೆಗೆ ಬರಬೇಕಿದ್ರೆ ನಾವು ಕೈಯಿಂದ ದುಡ್ದ ಹಣವನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಕೊಡುವಂಥದ್ದು. ಈಗ ಇಷ್ಟು ಜನರಿಗೆ ಕೊಡುವಂಥ ಹಣ ಏನಿದೆ, ಇದಿಷ್ಟು ಈ ಸಂಘ ಒಟ್ಟು ಸೇರಿಸಿ ಒಂದು ವಿದ್ಯಾರ್ಥಿಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗಬೇಕು ಅಂತ ಕೊಟ್ಟಿದ್ದಾರೆ. ನಿಮಗೆ ಒಬ್ಬ ವಿದ್ಯಾರ್ಥಿಗೆ ಅದು ಸಣ್ಣದು ಅಂತ ಕಾಣ್ಬೋದು, ಆದರೆ ಅದು ದೊಡ್ಡ ಮೊತ್ತ ಏನಿದೆ ಅದನ್ನು ಒಟ್ಟು ಮಾಡಲಿಕ್ಕೆ ಅದರ ಹಿಂದೆ ಪಟ್ಟಂಥ ಕಷ್ಟ. ಈಗ ಯಾರೂ ಕೂಡ ಹೀಗೆ ಸುಮ್ಮನೆ ಹಣ ಕೊಡುವುದಿಲ್ಲ. ಏನು ನಮಗೆ ಡೊನೇಷನ್ ಕೊಡಿ ಹೇಳಿದ ಕೂಡಲೇ ಯಾರೂ ಕೊಡೋದಿಲ್ಲ. ಅದರ ಉದ್ದೇಶ ಸರಿಯಾಗಿದ್ರೆ ಕೊಡ್ತಾರೆ. ಈ ಉದ್ದೇಶ ಯಾಕೆ ಹೇಳಿದರೆ, ನಮ್ಮ ವಿದ್ಯಾರ್ಥಿಗಳು ಯಾವುದಾದ್ರೂ ಒಂದು ಸಂಕಷ್ಟದಲ್ಲಿದ್ದರೆ ಅವರಿಗೆ ಹೆಲ್ಪ್ ಆಗಲಿ ಅಂತ ಈ ಹಣವನ್ನು ಕೊಡ್ತಾ ಇರುವಂಥದ್ದು. ನಿಮ್ಮ ಫೀಸಿಗೆ ಅದು ಫುಲ್ ಒಂದು 25-50 ಸಾವಿರ ನಿಮ್ಮ ಫೀಸ್ ಆದರೆ ಅದಕ್ಕೆ ಈ ಏನು ನಿಮ್ಮ ಇವತ್ತು ಕೊಡುವಂಥ ಸ್ಕಾಲರ್ಶಿಪ್ಪು ಮ್ಯಾಚ್ ಆಗದಿರ್ಬೋದು. ಆದರೆ ಇದು ಒಂದು ರೀತಿ ನಿಮಗೆ ಸಹಾಯಧನ. ಸಹಾಯಧನ ಹೇಗೆ ಹೇಳಿದರೆ, ಒಂದು ಯಾವುದಕ್ಕಾದ್ರೂ ಒಂದು ಖರ್ಚಿಗೆ ಆಗ್ತದೆ, ಯಾವುದೋ ಒಂದು ಪುಸ್ತಕಕ್ಕೋ ಅಥವಾ ಯೂನಿಫಾರ್ಮಿಗೋ ಅಥವಾ ನಿಮ್ಮ ಡೇ ಟು ಡೇ ಖರ್ಚಿಗೆ ಆಗ್ತದೋ ಅನ್ನೋದನ್ನು ಇಟ್ಕೊಂಡು ಇದನ್ನು ಒಳ್ಳೆ ಪರ್ಪಸ್ಸಿಗೆ ಯೂಸ್ ಮಾಡಿ. ಮೊಬೈಲಿಗೋ ಅಥವಾ ಬೇರೆ ಯಾವುದೋ ಬೇಡದ ಖರ್ಚುಗಳಿಗೆ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಕೊಟ್ಟಂಥ ಉದ್ದೇಶ ಚೆನ್ನಾಗಿದೆ, ಅದನ್ನು ನಾವು ತಕೊಂಡು ಯೂಸ್ ಮಾಡುವಾಗಲೂ ಅದೇ ಜವಾಬ್ದಾರಿ ಬೇಕು.
ಇಲ್ಲಿ ಪ್ರೋಗ್ರಾಮ್ ಮಾಡಿ ಏನು ನಿಮಗೆ ಭಾಷಣ ಕೇಳಿಸಿ ನಿಮ್ಮ ಟೈಮ್ ವೇಸ್ಟ್ ಮಾಡಿ ಕೊಟ್ಟದ್ದು ಅಂತ ಅಂದ್ಕೊಳ್ಬಾರ್ದು. ಇದರ ಉದ್ದೇಶ ಏನಿದೆ ಆ ಉದ್ದೇಶವನ್ನು ನೀವು ಅಷ್ಟೇ ಚೆನ್ನಾಗಿ ನೀವು ಯೂಸ್ ಮಾಡಿದರೆ ಮಾಡಿದ್ದಕ್ಕೂ ಸಾರ್ಥಕತೆ ಸಿಗ್ತದೆ. ಆ ರೀತಿ ನಮಗೆ ಕೃತಜ್ಞತಾ ಭಾವ ಇರೋದು ಕಮ್ಮಿ ಜನರಿಗೆ. ನಮಗೆ ಮನುಷ್ಯತ್ವ ಅನ್ನೋದು ನಾವು ನಮಗೆ ನಾವು ಕ್ವಶನ್ ಮಾಡ್ಕೋಬೇಕಂತೆ. ನಮಗೆ ಎಷ್ಟು ಕೊಟ್ಟರು ತೃಪ್ತಿ ಇಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂತ. ಅದೇ ಇವರು ನಾವು ಹೇಳೋದುಂಟು, ಯಾವುದೂ ಕೂಡ ತೃಪ್ತಿ ಇಲ್ಲಂತೆ. ಒಬ್ಬನಿಗೆ ಹೊಟ್ಟೆಗೆ ಊಟ ಹಾಕಿದ್ರೆ ಮಾತ್ರ ಸಾಕು ಅಂತ ಹೇಳ್ತಾನಂತೆ, ಹಣ ಕೊಟ್ಟರೆ ಸಾಕು ಅಂತ ಹೇಳುವುದಿಲ್ಲ. ವಿದ್ಯಾಭ್ಯಾಸನೂ ಹಾಗೇನೆ, ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಮನಸ್ಥಿತಿ ಬೇಕು. ಹಣದ ಬಗ್ಗೆ ಹೇಗೆ ಒಲವಿರುತ್ತೋ ವಿದ್ಯಾಭ್ಯಾಸದ ಕಡೆನೂ ಅದೇ ಒಲವಿರಲಿ. ಮ್ಯಾಮ್ ಹೇಳಿದರು ಅವರ ಚಿತ್ರಕಲಾ ಕ್ಷೇತ್ರ ಮತ್ತು ಅವರ ಕ್ಷೇತ್ರದ ಬಗ್ಗೆ. ವಿದ್ಯಾಭ್ಯಾಸ ಮಾಡಿಯೇ ಒಬ್ಬರು ಏನು ಅಚೀವ್ ಮಾಡಬೇಕಂತಿಲ್ಲ. ನಮ್ಮಲ್ಲಿ ನಮ್ಮ ಸಮುದಾಯ ಏನಿದೆ, ನಮಗೆ ಒಂದು ವರ, ನಾವು ಏನು ಮಾಡಿದರೂ ಅದಕ್ಕೊಂದು ಆಕೃತಿ ಬರ್ತದೆ, ಅದಕ್ಕೊಂದು ಜೀವಕಳೆ ಬರ್ತದೆ. ಹೌದಲ್ವಂತ ನಿಮಗೆ ನೀವು ವಿಮರ್ಶೆ ಮಾಡಿಕೊಡಿ. ಏನೇ ಮಾಡಿದ್ರು, ಒಂದು ಸಿಂಪಲ್ ಆಗಿ ಮಾಡಿದ್ರು ಅದಕ್ಕೊಂದು ಆಕೃತಿ, ಯಾವುದೇ ಮೂರ್ತಿ ಮಾಡಿದ್ರು ಆಕೃತಿ ಬರ್ತದೆ, ಶಿಲ್ಪ ಏನೋ ಒಂದು ಚಿತ್ರಕಲೆ ಮಾಡಿದ್ರು ಬರ್ತದೆ. ಅಥವಾ ನಾವು ಯಾವುದೇ ಒಂದು ಕೆಲಸವನ್ನು ನಿಷ್ಠೆಯಿಂದ ಮಾಡಿದರೆ ದೇವರು ಕೈ ಹಿಡಿತಾರೆ. ಬಟ್ ಒಂದು ಬೇಕಾಗಿರೋದು, ನಾನು ಮಾಡ್ತೇನೆ, ನನ್ನ ಟೈಮನ್ನು ಕೊಡಬೇಕು, ನನ್ನ ಎಫರ್ಟನ್ನು ಕೊಟ್ಟರೆ ಖಂಡಿತವಾಗಿಯೂ ಕೈ ಹಿಡಿತದೆ. ಅದು ಬಿಟ್ಟು ನಾನು ಇವತ್ತು ಮಾಡಿ ನನಗೆ ಇವತ್ತೇ ಸಕ್ಸಸ್ ಸಿಗ್ತದಂತಲ್ಲ. ನೀವು ಕಂಟಿನ್ಯೂಸ್ ಅದರ ಹಿಂದೆ ಎಫರ್ಟ್ ಹಾಕಬೇಕು. ವಿದ್ಯಾರ್ಥಿಗಳು ಈಗ ತಾವು ಏನು ಮಾಡ್ತಾ ಇದ್ದೀರಾ ಆ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸಕ್ಕೆ ಫೋಕಸ್ ಮಾಡ್ತಿರೋ ಮಾಡಿ, ಅದೇ ರೀತಿ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಕೂಡ ಗಮನ ಕೊಡಿ. ಇದು ನಾನು ನಿನ್ನೆ ಅಷ್ಟು ಒಂದು ಮೀಟಿಂಗ್ ಅಟೆಂಡ್ ಆಗಿದ್ದೆ. ಒಂದು ನಮ್ಮ ಈ ಸ್ಕಿಲ್ ರಿಲೇಟೆಡ್ ಒಂದು ನಿಗಮದ ಅಧ್ಯಕ್ಷರು ಬಂದಿದ್ದರು. ನಾವು ಅದೇ ನಾನು ಪ್ರಾಬ್ಲಮ್ಸ್ಗಳನ್ನು ಹೇಳ್ತಾ ಇದ್ದೆ ನಮ್ಮ ಡಿಪಾರ್ಟ್ಮೆಂಟ್ ರಿಲೇಟೆಡ್. ಒಂದು ಈಗ ಸ್ಕಿಲ್ ಒಲಿಂಪಿಕ್ಸ್, ನೀವು ಒಲಿಂಪಿಕ್ಸ್ ಕೇಳಿರ್ತೀರ ಅಲ್ವಾ? ಒಲಿಂಪಿಕ್ಸ್ ಎಲ್ರಿಗೂ ಗೊತ್ತು, ಏನು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ನಡೀತದೆ. ಹಾಗೆಯೇ ಸ್ಕಿಲ್ ಒಲಿಂಪಿಕ್ಸ್ ಅಂತ ಬರ್ತದೆ. ಅದರಲ್ಲಿ ಒಂದು 60 ಬಗೆಯ ಇಂಟರ್ನ್ಯಾಷನಲ್ ಒಲಿಂಪಿಕ್ಸ್ ಅದು. ಅಲ್ಲೇನು ನಾವು ಪ್ರಿಪೇರ್ ಆಗಬೇಕಂತಿಲ್ಲ. ಮನೆಯಲ್ಲಿ ನಾವು ಗಾರ್ಡನ್ ಮಾಡ್ತೇವಲ್ವ, ಮನೆ ಎದುರುಗಡೆ ಗಾರ್ಡನ್ ಮಾಡೋದು ಕಾಂಪಿಟಿಷನ್, ಅಲ್ಲಿ ಗಿಡ ನೆಡೋದು ಕಾಂಪಿಟಿಷನ್, ಅಥವಾ ಯಾವುದೊಂದು ರೂಮನ್ನು ಅರೇಂಜ್ ಮಾಡೋದು ಒಂದು ಕಾಂಪಿಟಿಷನ್. ಚಿತ್ರಕಲೆ ಎಲ್ಲ ನೀವು ಕೇಳಿರ್ತೀರ. ಮನೆ ಕೆಲಸ ಮಾಡೋದು ಒಂದು ಕಾಂಪಿಟಿಷನ್, ನೀಟಾಗಿ ಇಡೋದು ಕಾಂಪಿಟಿಷನ್. ನಮ್ಗೆ ಇಲ್ಲಿ ಅನಿಸ್ತದೆ ಏನು ನಮಗೇನು ಕಸ ಗುಡಿಸೋದ್ರಲ್ಲಿ ಏನಿದೆ ಅಂತ. ಕಸ ಗುಡಿಸಿ ಅದನ್ನು ನೀಟಾಗಿ ಇಟ್ಟರು ಅದು ಕಾಂಪಿಟಿಷನ್. ನಾವು ಇಲ್ಲಿ ಅದನ್ನು ಏನು ಮನೆ ಕೆಲಸ ಅಂತ ಮಾಡ್ತೇವೆ, ಅದಕ್ಕೂ ಕಾಂಪಿಟಿಷನ್ ಇದೆ.
ನಿಮಗೆ ಬೇಕಿದ್ರೆ ನಾನು ಅದರ ಫುಲ್ ಮಾಹಿತಿಯನ್ನು ನಮ್ಮ ಹರ್ಷಣ್ಣನ ಹತ್ರ ಬೇಕಿದ್ರೆ ಕೊಡಿಸ್ತೇನೆ. ನಿಮ್ಮ ಗ್ರೂಪಲ್ಲಿ ಅದನ್ನು ಹಾಕಿ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಈ ಕಾಂಪಿಟಿಷನ್ ಆಗ್ತದೆ. ನಮಗೆ ಕ್ಲೇ ಮಾಡೆಲಿಂಗ್ ಎಲ್ಲ ಗೊತ್ತಿದೆ, ಮೂರ್ತಿಯನ್ನು ಮಾಡುವಂಥದ್ದು ಅಥವಾ ಬೇರೆ ಆರ್ಟ್ಗಳನ್ನು ಮಾಡುವಂಥದ್ದು ಗೊತ್ತಿದೆ. ನಮ್ಮ ಡೇ ಟು ಡೇ, ನಮ್ಮ ದಿನನಿತ್ಯದ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡೋದು ಕೂಡ ಒಂದು ಕಾಂಪಿಟಿಷನ್ ಅಂತ ಹೇಳಿ ಮಾಡ್ತಾರೆ. ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಒಂದು 13 ಜನ 2024-25ನೇ ಸಾಲಿನಲ್ಲಿ ವಿನ್ ಆಗಿದ್ದಾರೆ. ಅದರಲ್ಲಿ ಯಾವುದೋ ಒಂದು ಡ್ರೋನಲ್ಲಿ ಫೋಟೋ ತೆಗೆಯುವಂಥದ್ರಲ್ಲಿ ಏನು ಸೆಕೆಂಡ್ ಪ್ರೈಸ್ ಏನೋ ಬಂದಿದೆ. ಒಂದೇ ನಮಗೆ ಉಡುಪಿ ಜಿಲ್ಲೆಗೆ ಬಂದಿರೋದು. ನಮಗೆ ನಮ್ಮಲ್ಲಿ ಇಂತಿಷ್ಟು ಏನು ಪೂಲ್ ಆಫ್ ಸ್ಕಿಲ್ಸ್ ಇದೆ, ಅವುಗಳನ್ನು ಯಾಕೆ ನಾವು ಆ ಲೆವೆಲಿಗೆ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ? ಆಗ್ತದೆ ಖಂಡಿತ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇವುಗಳನ್ನು ಇದು ಮಾಡ್ತೇವೆ. ಅದೇ ರೀತಿ ಒಂದು ಪ್ರಾಪರ್ ಚಾನಲಲ್ಲಿ ನಮ್ಮ ಇದಕ್ಕೆ ಡಿಪಾರ್ಟ್ಮೆಂಟಿನ ಥ್ರೂ ನಿಮಗೆ ಅದನ್ನು ಎನ್ರೋಲ್ ಮಾಡಿಕೊಂಡ್ರೆ ಕಾಂಪಿಟೇಷನಿಗೆ ಹೋಗಿ ಅಲ್ಲಿ ನಿಮ್ಮ ಹೆಸರು ಸ್ವಲ್ಪ ಇನ್ನೂ ಪಬ್ಲಿಷ್ ಆಗುವ ರೀತಿ ಆಗಲಿ, ಅದು ಆಗಬೇಕು. ಖಾಲಿ ಸ್ಟಡೀಸ್ ಬೇಕು, ಅದರ ಜೊತೆ ನಿಮ್ಮ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿ, ನಿಮ್ಮಲ್ಲಿ ಏನು ಸ್ಪೆಷಾಲಿಟಿ ಇದೆ. ನಮಗೆ ನಮ್ಮ ಮನೆ ಕೆಲಸ ಮಾಡೋದೊಂದು ತಾತ್ಸಾರ, ನಾನು ಕಲಿತಾ ಇದ್ದೇನೆ, ನೀವೇನು ನನಗೆ ಓದೋ ಟೈಮಲ್ಲಿ ಕಸ ಗುಡಿಸ್ಲಿಕ್ಕೆ ಹೇಳೋದು, ಪಾತ್ರೆ ತೊಳಿಲಿಕ್ಕೆ ಹೇಳೋದು, ಅದು ಕೆಲಸ ಹೇಳೋದು, ಇದು ಕೆಲಸ ಹೇಳೋದು ಅಂತ ನಮ್ಮಲ್ಲಿ ಬರ್ತದೆ ಅಲ್ವಾ? ಸ್ಟೂಡೆಂಟ್ಸ್ ಇದ್ದು ಕ್ವಶನ್ ಅದೇ ಅಲ್ವಾ? ಏನು ಏನು ಮಾಡೋದಿಲ್ಲ, ಮೊಬೈಲ್ ಇಟ್ಕೊಂಡು ಆಚೆ ಈಚೆ ಓಡಾಡ್ತೀರಿ ಬಿಟ್ಟರೆ ಬೇರೆ ಏನೂ ಮಾಡೋದಿಲ್ಲ. ನನಗೆ ಕೆಲಸ ಉಂಟು, ಓದ್ಲಿಕ್ಕೆ ಉಂಟು, ಅದು ಉಂಟು, ಇದು ಉಂಟು, ಕೆಲಸ ಹೇಳುವಾಗ ಮಾತ್ರ ಓದ್ಲಿಕ್ಕಿರೋದು, ಅದರಿಂದ ಆಚೆ ಏನಿರೋದಿಲ್ಲ. ಮೊಬೈಲನ್ನು ಇಟ್ಕೊಳ್ತೀರಾ, ನೋಡ್ತೀರಾ. ಒಂದು ತಮಗೆ ಹೇಳೋದು ಹರ್ಷಣ್ಣ, ತಮಗೊಂದು ಮನವಿ, ಅದೇ ರೀತಿ ನಮ್ಮ ಎಲ್ಲ ಮಹಿಳಾ, ಅದೇ ರೀತಿ ಯುವ ವೇದಿಕೆಗೊಂದು ಮನವಿ. ನಮ್ಮ ಸಮುದಾಯದಲ್ಲಿ ಈಗ ನಿಟ್ಟೆಯಿಂದ ಇದು ಶುರು ಆಗಲಿ ಅಂತ ಒಂದು ಇನಿಷಿಯೇಟಿವ್. ಹೇಗೆ ಹೇಳಿದರೆ, ಒಂದು ಸ್ಕ್ರೀನ್ ಟೈಮನ್ನು ನಮ್ಮ ಮಕ್ಕಳ, ಅದೇ ರೀತಿ ನಮ್ಮ ಸ್ಕ್ರೀನ್ ಟೈಮ್, ಮೊಬೈಲ್ ಸ್ಕ್ರೀನ್ ಟೈಮನ್ನು ಕಮ್ಮಿ ಮಾಡಲಿಕ್ಕೆ, ನಮ್ಮ ಮುಂಚೆ ನಾವು ನಮ್ಮ ಚೈಲ್ಡ್ಹುಡ್ಡಲ್ಲಿ ಏನು ಆ್ಯಕ್ಟಿವಿಟೀಸ್, ಏನು ಆಟ ಆಡ್ತಿದ್ವಿ, ಅವುಗಳ ಕಡೆ ನಮ್ಮ ಯಂಗ್ಸ್ಟರ್ಸ್ಗಳನ್ನು ಒಂದು ಒಟ್ಟು ಸೇರಿಸಿ ಆ್ಯಕ್ಟಿವಿಟೀಸ್ ಮಾಡುವ ರೀತಿ ಮಾಡಬೇಕು ಅಂತ ಹೇಳಿ ಒಂದು ವಾರಕ್ಕೂ ಅಥವಾ ಒಂದು ತಿಂಗಳಿಗೂ ಎಲ್ಲರನ್ನು ಒಟ್ಟು ಸೇರಿಸಿ, ಈ ಪ್ರೋಗ್ರಾಮ್ ಅಂತಲ್ಲ, ಈಗ ಒಂದು ಸ್ಟೇಜ್ ಪ್ರೋಗ್ರಾಮ್ ಮಾಡಿ ಏನು ನಿಮ್ಮನ್ನು ಎದುರು ಕೂರಿಸಿ ಭಾಷಣ ಮಾಡೋದಲ್ಲ, ಒಂದು ಎಲ್ಲರೂ ಸೇರಿ ಒಂದು ಗ್ರೌಂಡ್ ಇದೆ, ಗ್ರೌಂಡಲ್ಲಿ ಎಲ್ಲರೂ ಒಟ್ಟು ಸೇರೋದು ಒಂದು ಹೊತ್ತಿಗೆ ಸ್ವಲ್ಪ ಹೊತ್ತು ಆಡಿ. ಇದೇ ಆಡಬೇಕಂತಿಲ್ಲ, ಕ್ರಿಕೆಟ್ ಆಡಬೇಕು, ವಾಲಿಬಾಲ್ ಆಡಬೇಕು, ಅಥವಾ ಬೇರೆ ಇದಂತಲ್ಲ, ಇಂಥದೇ ಸ್ಪೋರ್ಟ್ಸ್ ಆಡಬೇಕಂತಲ್ಲ. ಎಲ್ಲರೂ ನಮ್ಮ ಮಕ್ಕಳು, ನಮ್ಮ ಸಮುದಾಯ ಅಂತ ಮಾತ್ರ ನಾನು ಹೇಳೋದು, ಯಾರೂ ಆಗ್ತದೆ, ನಮ್ಮ ಮಕ್ಕಳನ್ನು ಒಟ್ಟು ಸೇರಿಸಿ ಒಂದು ಕಡೆ ನಮ್ಮ ಎಲ್ಲ ಮುಂಚಿನ ಏನು ಗೇಮ್ಸ್ ಇತ್ತು ಅಥವಾ ಆ್ಯಕ್ಟಿವಿಟೀಸ್ ಇತ್ತು ಅದನ್ನು ಆಡಿದಾಗ ನಾವು ಸಮಾಜಕ್ಕೆ ಏನೋ ಕೊಟ್ಟ ರೀತಿ ಆಗ್ತದೆ.
ಇದು ಮೇನ್ಲಿ ನಮಗೆ ಪ್ರಾಬ್ಲಮ್ಸ್ ಬರೋದು ಮೊಬೈಲ್ಸ್ಗಳಿಂದ. ಅದನ್ನು ಕಮ್ಮಿ ಮಾಡಬೇಕು. ಸ್ಕ್ರೀನ್ ಟೈಮನ್ನು ಕಮ್ಮಿ ಮಾಡಿದರೆ ಒಂದು ಅಡಿಕ್ಷನ್ಗಳು ಕಮ್ಮಿ ಆಗ್ತದೆ. ಅದನ್ನೆಲ್ಲ ಒಂದು ನಮ್ಮ ಈ ಸಂಘದ ಮುಖಾಂತರ ಮಾಡಿದರೆ ಒಂದು ಸ್ಟೆಪ್ ಟುವರ್ಡ್ಸ್ ಏನು ಬೆಟರ್ಮೆಂಟ್. ಸಮಾಜ ಕಟ್ಟೋದು ನಾವು ಭಾಷಣ ಮಾಡಿ ಅಲ್ಲ, ಸಮಾಜ ಕಟ್ಟುವಂಥದ್ದು ಅಂತ ಒಂದು ಲೋವರ್ ಲೆವೆಲಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ಮಾತ್ರ. ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿ ಅಲ್ಲ, ಸಣ್ಣ ಪ್ರೋಗ್ರಾಮ್ ಮಾಡಿ ಅಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ, ಏಜ್ ಗ್ಯಾಪ್ ಇಲ್ಲದೆ, ಎಲ್ಲರೂ ವಯಸ್ಕರು ಆಗಿರ್ಬೋದು, ಮಕ್ಕಳು ಆಗಿರ್ಬೋದು, ಅಥವಾ ನಮ್ಮ ವರ್ಕಿಂಗ್ ಕ್ಲಾಸ್ ಆಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಒಟ್ಟು ಸೇರಿ ಒಂದು ಎಲ್ಲರೂ ಕೂಡ ಖುಷಿಯಿಂದ ಇದ್ದಷ್ಟು ಅದು ನಮ್ಮ ಲೈಫಿಗೆ ಒಂದು ಹೆಲ್ಪ್ ಆಗ್ತದೆ. ನಮ್ಮ ಜೊತೆ ಒಂದು ಗುಂಪಿದೆ ಅನ್ನೋ ಮನೋಭಾವ ಬರ್ತದೆ. ನಾವು ಒಬ್ಬಂಟಿ ಅನ್ನೋದು ಮನೋಭಾವ ಹೋಗಿ ನಾವು ಎಲ್ಲರೂ ಒಂದು ಸಮಾಜ ಒಟ್ಟಿಗಿದೆ ನಮ್ಮದು ಅನ್ನೋ ಮನೋಭಾವ ಬರ್ತದೆ ಅಂತ ಹೇಳ್ತೇನೆ. ಸೊ ಇದಿಷ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು. ಅದೇ ರೀತಿ ಸಂಘಕ್ಕೆ ಒಂದು ಮನವಿ ಇದು. ನಾನು ಅಲ್ಲಿ ಕೂತು ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ಇಟ್ಕೊಂಡು ಬರ್ತಾರೆ ನಮ್ಮ ಹತ್ರ. ನನ್ನಲ್ಲಿ ಯಾವುದೋ ಒಂದು ನಾನು ಅದೇ ಪ್ರತಿ ಸಲ ಹೇಳೋದುಂಟು, ನಮ್ಮಲ್ಲಿ ಪ್ರಾಬ್ಲಮ್ಸ್ಗಳನ್ನು ಹೇಳಿ ಬರ್ತಾರೆ ಬಿಟ್ಟರೆ ಅದರ ಸೊಲ್ಯೂಷನ್ಗಳನ್ನು ನಾವೇ ಕಂಡು ಹಿಡ್ಕೋಬೇಕು. ಏನು ಸ್ಕೀಮ್ಸ್ಗಳನ್ನು ಇಂಪ್ಲಿಮೆಂಟೇಷನ್ ಮಾಡೋದ್ರ ಜೊತೆ ಎಲ್ಲ ಸಮಸ್ಯೆಗಳನ್ನು ಕೇಳಿ ಅದನ್ನು ಬಗೆಹರಿಸುವಂಥ ಪರಿಸ್ಥಿತಿ ಆಗಿದೆ. ಸಮಸ್ಯೆಗಳು ಯಾಕಾಗ್ತಿದೆ ಹೇಳಿದರೆ ನಮ್ಮಲ್ಲಿ ಸಾಮರಸ್ಯ ಇಲ್ಲ. ಅದು ಹುಡುಗ ಹುಡುಗ ಆಗಿರ್ಬೋದು ಅಥವಾ ಹುಡುಗಿಯರ ಮಧ್ಯೆ ಆಗಿರ್ಬೋದು, ಸಾಮರಸ್ಯ ಇಲ್ಲ. ನಮಗೆ ಯಾರು ಶತ್ರು ಹೇಳಿದರೆ ಮನೆ ಪಕ್ಕದವರೇ. ನಮಗೆ ಸಾಮರಸ್ಯತೆ ಇಲ್ಲ, ಅದು ಬೆಳಿಬೇಕು, ಇದ್ರ ಮುಖಾಂತರ ಬರಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಇದು ವಿದ್ಯಾರ್ಥಿಗಳು, ಅದೇ ರೀತಿ ಪೋಷಕರು, ಅದೇ ರೀತಿ ಸಮಾಜ ಒಟ್ಟು ಸೇರಿ ಮಾಡುವಂಥದ್ದು ಬಿಟ್ಟರೆ ಇದು ಒಂದು ದಿನದ ಕೆಲಸ ಅಲ್ಲ, ಇದು ಕಂಟಿನ್ಯೂಸ್ ಆಗಬೇಕಾಗಿರೋದು. ಅದೇ ರೀತಿ ಇದನ್ನು ಒಂದು ಇನಿಷಿಯೇಟಿವ್ ತಗೊಳ್ಳಿ, ನಿಟ್ಟೆಯಿಂದ ಇದು ಸ್ಟಾರ್ಟ್ ಆಗಲಿ ಅಂತ ಒಂದು ಹೇಳಿ ನಾನು ಮನವಿ ಮಾಡ್ತೇನೆ. ಸೊ ಅದೇ ರೀತಿ ಎಲ್ರಿಗೂ ಕೂಡ ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ತಮಗೆ ಈ ವಿದ್ಯಾರ್ಥಿ ವೇತನ ಏನು ಕೊಡ್ತಾ ಇದ್ದಾರೆ ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಮುಂದೆ ನೀವು ಇದನ್ನು ಪಡ್ಕೊಂಡಿದ್ದೀರಿ, ನೀವು ವರ್ಕಿಗೆ ಸೇರಿದ ನಂತರ ನೀವು ಮುಂದೆ ಇದೇ ರೀತಿ ಡೊನೇಷನನ್ನು ಕೊಟ್ಟು ನಮ್ಮ ಸಮಾಜ ಅಥವಾ ಇದೆ ನಮ್ಮದೇ ಸಮಾಜ ಮಾತ್ರ ಅಲ್ಲ, ಇಡೀ ನಮ್ಮ ಒಂದು ಮನುಕುಲಕ್ಕೆ ಒಳ್ಳೆಯದಾಗುವ ರೀತಿ ನೀವು ನಡ್ಕೊಳ್ಳಿ, ಕಾಂಟ್ರಿಬ್ಯೂಷನನ್ನು ಕೊಡಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.